Karnataka ಬೆಳೆ ಸಮೀಕ್ಷೆದಾರರ ಸಂಘ ಆಲಮೇಲ ತಾಲೂಕಾ ಘಟಕದಿಂದ ಏಪ್ರಿಲ್ 11ರಂದು ತಾಲೂಕಾ ದಂಡಾಧಿಕಾರಿಗಳು ಹಾಗೂ ತಾಲೂಕಾ ಕೃಷಿ ಅಧಿಕಾರಿಗಳಿಗೆ ಬೆಳೆ ಸಮೀಕ್ಷೆದಾರರ ವಿವಿಧ ಕುಂದುಕೊರತೆಗಳ ಬಗ್ಗೆ ಮನವಿ ಪತ್ರ ಸಲ್ಲಿಸಲಾದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಭಗವಂತರಾಯ ಬಿರಾದರ್ ಹಾಗೂ ಗೌರವಾಧ್ಯಕ್ಷರಾದ ಕುಮಾರಸ್ವಾಮಿ ಮಠಪತಿ ಹಾಗೂ ಸಹಕಾರ್ಯದರ್ಶಿಯಾದ ರವಿ ಚವ್ಹಾಣ್ ಮತ್ತು ಸಿಂದಗಿ ತಾಲೂಕಾ ಘಟಕದ ಅಧ್ಯಕ್ಷರಾದ ಕಿಸಾನ್ ನಾಯಕ್ ಮತ್ತು ಆಲಮೇಲ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಬೆಳೆ ಸಮೀಕ್ಷೆದಾರರು ಉಪಸ್ಥಿತರಿದ್ದರು. ಈ ಸಮಯದಲ್ಲಿ ರವಿ ಚವ್ಹಾಣ್ ಹಾಗೂ ಕಿಸಾನ್ ನಾಯಕ್ ಅವರು ಮಾತನಾಡಿದರು. ಕೂಡಲೇ ಬೆಳೆ ಸಮೀಕ್ಷೆದಾರರ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಮನವಿ ಮಾಡಿದರು. ಸುಧಾಕರ್ ಬಿರಾದರ್, ಆಲಮೇಲ.
ಇವತ್ತು ಕೃಷಿ ಇಲಾಖೆಗೆ ಮತ್ತು ನಮ್ಮ ಸಹಾಯಕ ಕೃಷಿ ನಿರ್ದೇಶಕರು ಇಲ್ಲದೆ ಕಾರಣಕ್ಕಾಗಿ ನಮ್ಮ ಅವರ ಸಹಾಯದಿಂದ ಅವರ ಆಫೀಸಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಆಪರೇಟರ್ ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು ಏನೆಂದರೆ, ಪ್ರತಿಯೊಬ್ಬ ಖಾಸಗಿ ನಿವಾಸಿಗಳಿಗೆ ಜೀವ ವಿಮೆಯನ್ನು 10 ಲಕ್ಷ ರೂಪಾಯಿವರೆಗೆ ನೀಡಬೇಕು. ಪ್ರತಿ ವರ್ಷ ಮುಂಗಾರಿನಲ್ಲಿ ಮಳೆ ಬರುವ ಸಮಯದಲ್ಲಿ ರೈನ್ಕೋಟ್ ಮತ್ತು ಬೂಟ್ ಶೂ ಅನ್ನು ನೀಡಬೇಕು. ನಮಗೆ ಭದ್ರತೆ ಮಾಡಿ ಕನಿಷ್ಠ ವೇತನ ಮಾಡಿ ಮಂಜೂರು ಮಾಡಬೇಕು. ಹೊಲದಲ್ಲಿ ಸಮೀಕ್ಷೆ ಮಾಡುವಾಗ ಯಾವುದೇ ರೀತಿ ಪ್ರಾಣಿ ಮತ್ತು ಪಕ್ಷಿ ಹಾಗೂ ಕೀಟಗಳು ನಮಗೆ ತೊಂದರೆ ಕೊಟ್ಟ ನಂತರ ನಮಗೆ ಗಾಯವಾದರೆ ಮತ್ತು ಇನ್ನಿತರ ಏನಾದರೂ ತೊಂದರೆಯಾದರೆ ಸರ್ಕಾರದಿಂದ ಚಿಕಿತ್ಸೆ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಪ್ರತಿಯೊಬ್ಬ ಪಿಆರ್ಗೆ ಯಾವುದೇ ರೀತಿ ಬದಲಾವಣೆ ಆಗಬಾರದು. ಬದಲಾವಣೆ ಎಂದರೆ ಈ ರೀತಿ ಇವರಿಗೆ ತೆಗೆದು ಮತ್ತೊಬ್ಬರಿಗೆ ಹಾಕಬಾರದು. ಹಾಕಿದರೆ ಅದರಲ್ಲಿ ಒಂದು ಸೂಕ್ತ ಮಾಹಿತಿ ಅಧಿಕಾರಿ ನಮ್ಮ ಗುಂಪಿನ ಅಧ್ಯಕ್ಷ ಮತ್ತು ಸದಸ್ಯರಿಗೆ ಮಾಹಿತಿ ತಿಳಿಸಬೇಕು. ಒಂದು ಪ್ಲಾಟ್ ಸರ್ವೆಗೆ 20ರಿಂದ 30 ರೂಪಾಯಿ ಹಣದ ವೆಚ್ಚವನ್ನು ಹೆಚ್ಚಾಗಿ ಮಾಡಬೇಕು. ಎಲ್ಲ ಪಿಆರ್ಗಳಿಗೆ ಸಮೀಕ್ಷೆಯ ಐಡಿ ಕಾರ್ಡ್ ಕಡ್ಡಾಯವಾಗಿ ಕೊಡಬೇಕು. ನಮ್ಮ ಫೋನಿಗೆ ಒಂದು ಪವರ್ ಬ್ಯಾಂಕ್ ಸರ್ಕಾರದಿಂದ ನೀಡಬೇಕು. ಕೃಷಿ ಅಧಿಕಾರಿಗಳ ಕಚೇರಿಯಲ್ಲಿ ಟೋಪಿ ಮತ್ತು ಟಿ ಶರ್ಟ್ ಕಡ್ಡಾಯವಾಗಿ ಪಿಆರ್ಗಳಿಗೆ ಕೊಡಬೇಕು. ಬೆಳೆ ಸಮೀಕ್ಷೆ ಕಾರ್ಯ ನಿರ್ವಹಿಸುವಾಗ ಅಹಿತಕರ ಘಟನೆಗಳಾದಲ್ಲಿ ಹಾವು ಕಚ್ಚಿ ಅಥವಾ ಯಾವುದೇ ಪ್ರಾಣಿಗಳು ದಾಳಿ ಮಾಡಿ ಮೃತಪಟ್ಟರೆ ಅವರ ಕುಟುಂಬದ ವಾರಸುದಾರರಿಗೆ ಅನುಕಂಪ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಬೇಕು. ಪ್ರತಿ ವರ್ಷ ಕೃಷಿ ಇಲಾಖೆಯಿಂದ ಗಣರಾಜ್ಯೋತ್ಸವ ದಿನದಂದು ನಮ್ಮಲ್ಲಿ ಒಬ್ಬ ಪಿಆರ್ಗೆ ಸಮೀಕ್ಷೆ ಕಾರ್ಯವನ್ನು ಗುರುತಿಸಿ ಅವರಿಗೆ ಗೌರವ ಸಮರ್ಪಣೆ ಬೆಸ್ಟ್ ಪಿಆರ್ ಎಂದು ನೀಡಬೇಕು. ನಮಗೆ ಒಂದು ವರ್ಷದಲ್ಲಿ ಮೂರು ಬಾರಿ ಮಾತ್ರ ಕೆಲಸ ನೀಡಲಾಗುತ್ತದೆ. ಆದ ಕಾರಣ ನಮಗೆ ಕಾಯಂ ಕೆಲಸ ಕೊಡಬೇಕು. ಇಲ್ಲವಾದಲ್ಲಿ ಪ್ರತಿ ತಿಂಗಳು 5ರಿಂದ 10 ಸಾವಿರ ಸಹಾಯಧನ ನೀಡಬೇಕು. ಈ ಎಲ್ಲ ಬೇಡಿಕೆಗಳು ನಮಗೆ ಕೆಲ ದಿನಗಳವರೆಗೆ ಇಲ್ಲದೇ ಇದ್ದಲ್ಲಿ ಬೇಡಿಕೆಗಳು ಈಡೇರಿಸುವುದರ ಮುಖಾಂತರ ಈ ಪತ್ರವನ್ನು ನಾವು ಕೃಷಿ ಅಧಿಕಾರಿಯ ಒಂದು ಆಪರೇಟರ್ ಅವರಿಗೆ ಸಲ್ಲಿಸ್ತೇವೆ.